ಸಂಕ್ರಾಂತಿ ಹಬ್ಬದ ಸಂಭ್ರಮದ ನಡುವೆಯೇ ತಾಲೂಕಿನಲ್ಲಿ ಭೀಕರ ದುರಂತವೊಂದು ಸಂಭವಿಸಿದೆ. ಬೈಕ್ನಲ್ಲಿ ಸಂಚರಿಸುತ್ತಿದ್ದ ವ್ಯಕ್ತಿಯೊಬ್ಬರ ಕುತ್ತಿಗೆಗೆ ಗಾಳಿಪಟದ ಮಾಂಜಾದಾರ ಸಿಲುಕಿ ಸ್ಥಳದಲ್ಲಿ ಮೃತಪಟ್ಟ ಘಟನೆ ಚಿಟಗುಪ್ಪ ತಾಲೂಕಿನ ತಾಳಮಡಗಿ ಗ್ರಾಮದ ಸಮೀಪದ ಸೇತುವೆಯ ಮೇಲೆ ನಡೆದಿದೆ.
ಕೈ ಆಗ್ಯದಣ್ಣ, ಹಿಡಿ ಪೂರ ಹಿಡಿ, ಇನ್ನೊಂದ್ ಜರ ಹಿಡಿನೋ. ಏ ಹೇ.
ಬಂಬಳಗಿ ಗ್ರಾಮದ ನಿವಾಸಿ ಸಂಜುಕುಮಾರ ಗುಂಡಪ್ಪ, 48 ವರ್ಷ, ಮೃತಪಟ್ಟ ದುರ್ದೈವಿ. ಹುಮ್ನಾಬಾದ್ ಪಟ್ಟಣದ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಗಳನ್ನು ಸಂಕ್ರಾಂತಿ ಹಬ್ಬಕ್ಕಾಗಿ ಮನೆಗೆ ಕರೆತರಲು ಸಂಜೀವ್ ಕುಮಾರ್ ಅವರು ಬೈಕ್ನಲ್ಲಿ ತೆರಳುತ್ತಿದ್ದರು. ಈ ವೇಳೆ ಸೇತುವೆಯ ಮೇಲೆ ಹಾರುತ್ತಿದ್ದ ಗಾಳಿಪಟದ ಹರಿತವಾದ ಮಾಂಜಾದಾರ ಕುತ್ತಿಗೆಗೆ ಬಲವಾಗಿ ತಗುಲಿದೆ. ತೀವ್ರ ರಕ್ತಸ್ರಾವವಾಗಿ ಬೈಕ್ನಿಂದ ಕೆಳಗೆ ಬಿದ್ದ ಅವರು ಸ್ಥಳದಲ್ಲಿ ಕೊನೆ ಉಸಿರೆಳೆದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಮೃತರು ಪತ್ನಿ, ಒಬ್ಬ ಪುತ್ರ ಹಾಗೂ ಮೂವರು ಪುತ್ರಿಯರನ್ನ ಅಗಲಿದ್ದಾರೆ. ನಿಷೇಧವಿದ್ದರೂ ಬಾರದ ಎಚ್ಚರಿಕೆ. ಚಿಟಗುಪ್ಪ ತಾಲೂಕಿನಲ್ಲಿ ಸಂಕ್ರಾಂತಿ ವೇಳೆ ಗಾಳಿಪಟ ಹಾರಿಸುವುದು ಸಾಮಾನ್ಯ. ಆದರೆ 2 ದಿನಗಳ ಹಿಂದೆಯಷ್ಟೇ ಬಾಲಕನೊಬ್ಬ ಮಾಂಜಾದಾರದಿಂದ ಗಾಯಗೊಂಡಿದ್ದ ಘಟನೆ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ್ ಅವರು ತಾಲೂಕಿನಾದ್ಯಂತ ಅಪಾಯಕಾರಿ ಮಾಂಜಾದಾರದ ಮಾರಾಟ ಮತ್ತು ಬಳಕೆಗೆ ಕಟ್ಟುನಿಟ್ಟಿನ ನಿಷೇಧ ಹೇರಿದ್ದರು. ಇಷ್ಟಾದರೂ ನಿಯಮ ಮೀರಿ ಮಾಂಜಾ ಬಳಸುತ್ತಿರುವುದು ಇದು ಒಂದು ಜೀವ ಬಲಿಯಾಗಲು ಕಾರಣವಾಗಿದೆ. ಪೊಲೀಸ್ ತನಿಖೆ. ಘಟನಾ ಸ್ಥಳಕ್ಕೆ ಮನ್ನಾ ಏಖೇಳಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಪೊಲೀಸರು, ಸದ್ಯ ಸ್ಥಳದಲ್ಲಿ ದಾರ ಪತ್ತೆಯಾಗಿಲ್ಲ, ಆದರೆ ಘಟನೆಯ ಕುರಿತು ಎಲ್ಲಾ ಆಯಾಮಗಳಿಂದ ಸೂಕ್ತ ತನಿಖೆ ನಡೆಸುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ.
ಏ ಭೈ ಕಾ ಏ ಅಣ್ಣ, ಇನ್ನೊಂದ್ ಜರ ಹಿಡಿನೋ ಬೈ, ಇನ್ನೊಂದ್ ಜರ ಹಿಡಿ, ಹಂಗೆ ಹಿಡಿ, ಕೈಯಲ್ಲಿ ಆಗ್ಯದ ಬೈ, ಇನ್ನೊಂದ್ ಜರ ಹಿಡಿ. ಹನಾರ ಯಾವ ಇರ್ತಾವನ ಯಾಣ ಹಿಡಿನೋ, ನಾನು ಮತ್ತೆ ಕೇಳಿ, ನೀ ಕೈ ಆಗ್ಯದ ಹಿಡಿ, ಪೂರ ಹಿಡಿ, ಇನ್ನೊಂದ್ ಜರ ಹಿಡಿನೋ. ಏ ಹೇ. ಏ ಭೈ, ಏ ಭೈ, ಮೊಕೋರೋ ಭೈ, ಹಂಗೆ ಮಕ್ಕೋ, ನೀ ಸುಮ್ಮನೆ ಮಕ್ಕೋ, ಕೆಳ ಮಕ್ಕೋ, ಹಂಗೆ ಮಕ್ಕೋ.